ಈಗ ಡಾಕ್ಟರ್ ರಾಜ್ಕುಮಾರ್ ಅವರು ಹಲವಾರು ಚಿತ್ರಗಳ ಮೂಲಕ ಯುವಕರಲ್ಲಿ ಒಂದು ಹೊಸ ಕ್ರಾಂತಿನ ಸೃಷ್ಟಿ ಮಾಡಿದ್ರು.
ಒಂದು ಅಭಿಮಾನಿಗಳನ್ನೇ ಕರ್ಕೊಂಡೋಗಿ ಕೊಲೆ ಮಾಡೋ ಒಂದು ಮನಸ್ಥಿತಿ ಇದೆ ಅಂತಂದ್ರೆ ಇವರ ವ್ಯಕ್ತಿತ್ವ ಏನು ಅಂತ ಅನ್ಬೇಕು.
ಒಬ್ಬ ಸೆಲೆಬ್ರಿಟಿ, ಒಬ್ಬ ಅವ್ನ ಸೆಲೆಬ್ರಿಟಿನೇ ಕೊಂದಿದ್ದಾನಂದ್ರೆ ಅವನು ನಾಲಾಯಕ್ ಮನುಷ್ಯ.
ಒಂದು ಘಟನೆ ಏನಿದೆ, ಇಡೀ ದೇಶ ಹಾಗೂ ರಾಜ್ಯ ತಲೆ ತಗ್ಸುವಂಥ ಘಟನೆ ಇದು. ಈ ಒಂದು ಘಟನೆಗೆ ಎಲ್ಲ ಚಿತ್ರದುರ್ಗದ ಜನತೆ ದಯಮಾಡಿ ಎಲ್ಲ ಶೋಕಸಾಗರದಲ್ಲಿ ಮುಳುಗೋಗುವಂಥ ಸ್ಥಿತಿ ಇದೆ. ಒಂದು ಅಭಿಮಾನಿಗಳನ್ನೇ ಕರ್ಕೊಂಡೋಗಿ ಕೊಲೆ ಮಾಡೋ ಒಂದು ಮನಸ್ಥಿತಿ ಇದೆ ಅಂತಂದರೆ ಇವರ ವ್ಯಕ್ತಿತ್ವ ಏನು ಅಂತ ಅನ್ಬೇಕು ಮೇಡಮ್. ಇದಕ್ಕೆ ಬೇರೆ ವರ್ಡ್ ಇಲ್ಲ. ದಯಮಾಡಿ ಇಂಥವ್ರಿಗೆ ರಾಜ್ಯದಲ್ಲಿ ಅತ್ಯುನ್ನತವಾದ
ಅಲ್ಲ ಸರ್, ಬಹಳಷ್ಟು ಜನ ಯೂತ್ಸ್ ಅವ್ರನ್ನ ಫಾಲೋ ಮಾಡ್ತಾರೆ, ತಪ್ಪಿಲ್ಲ, ಫಾಲೋ ಮಾಡಬಹುದು. ಈಗ ಡಾಕ್ಟರ್ ರಾಜ್ಕುಮಾರ್ ಅವರು ಹಲವಾರು ಚಿತ್ರಗಳ ಮೂಲಕ ಯುವಕರಲ್ಲಿ ಒಂದು ಹೊಸ ಕ್ರಾಂತಿನ ಸೃಷ್ಟಿ ಮಾಡಿದ್ರು, ವ್ಯವಸಾಯದ ಕಡೆಗೆ ಜನ ಮತ್ತೆ ಹೋಗುವಂತೆ ಮಾಡಿದ್ರು. ಸೊ ಆ ಥರದ ಸಿನಿಮಾಗಳು ಇವೆ. ಕಾಟೇರ ಅಂತ ಒಂದು ಒಳ್ಳೆ ಸಿನಿಮಾ ಮಾಡಿದ್ದಾರೆ darshan, ತಪ್ಪೇನೂ ಇಲ್ಲ, ಒಂದೇ ಒಳ್ಳೆ ಮೆಸೇಜ್ ಇರುವಂತ ಸಿನಿಮಾ ಮಾಡಿದ್ದಾರೆ. ಅದರಿಂದ ಅವ್ರ ಅಭಿಮಾನಿಗಳ ಸಂಖ್ಯೆ ಜಾಸ್ತಿ ಆಗಿದೆ. ಆದ್ರೆ ಸಿನಿಮಾಗಳಲ್ಲಿ ಮಾತ್ರ ನಟನೆ ಮಾಡಿ ಹೊರಗಡೆ ಬದುಕಿನಲ್ಲಿ ಇಂತಹ ಕ್ರೌರ್ಯ ಮೆರೆದರೆ ಅಭಿಮಾನಿಗಳ ಅದಕ್ಕೆ ಸಪೋರ್ಟ್ ಮಾಡ್ಬೇಕಾ? ಅಭಿಮಾನಿಗಳ ಸಪೋರ್ಟ್ ಮಾಡ್ಬೇಕಾ? ಸಪೋರ್ಟ್ ಮಾಡ್ಬೇಕಾ?
ಇಲ್ಲ ಮೇಡಮ್, ಅಂತ ಗೆ ಸಪೋರ್ಟ್ ಮಾಡೋಂಥದ್ದೇನಿಲ್ಲ. ಅವ್ನು ಯಾವುದೇ ರೀತಿ ಬಾಸು ಅಲ್ಲ, ಡಿ ಬಾಸು ಅಲ್ಲ. ಈ ಸುಮ್ಮನೆ ನಮ್ಮಂಥ ಯುವಕರುಗಳಿಗೆ ಎಲ್ಲ ಮಣ್ಣೆರ್ಚಿದಾನೆ ಅಷ್ಟೇ, ಕ್ರೇಜ್ ಅಷ್ಟೇ. ಎದೆ ಮೇಲೆ ನನ್ನ ಸೆಲೆಬ್ರಿಟೀಸ್ ಅಂತ ಟ್ಯಾಟೂ ಬೇರೆ ಹಾಕ್ಸ್ಕೊಂಡು ಈ ಥರ ಒಬ್ಬ ಸೆಲೆಬ್ರಿಟಿ, ಒಬ್ಬ ಅವ್ನ ಸೆಲೆಬ್ರಿಟಿನೇ ಕೊಂದಿದ್ದಾನೆ ಅಂದರೆ ಅವನು ನಾಲಾಯಕ್ ಮನುಷ್ಯ ಅವನು.
ಅಲ್ವಾ?
ಹೌದು.
ಪ್ರಾಣ ಕೊಡುವಂತ ಅಭಿಮಾನಿಗಳಿದ್ದಾರೆ ಅವ್ರಿಗೆ ನಿಜವಾಗ್ಲೂ. ನಾವು ಈಗ ವಿಜಯಲಕ್ಷ್ಮಿ ಅವ್ರಿಗೆ ಕೈ ಮುರಿದಾಗ ನಾನೇ ಮಾತಾಡಿದ್ದೆ ಸರ್, ನನ್ನ ಬಗ್ಗೆ ಕೆಟ್ಟ ಕೆಟ್ಟದಾಗೆಲ್ಲ ಮಾತಾಡಿದ್ರು. ಓಕೆ, ಫೇರ್ ಇನಫ್, ಒಳ್ಳೆ ಸಿನಿಮಾ ಮಾಡ್ತಾ ಇದ್ದಾರೆ, ಮೇಲ್ ಬರ್ಲಿ ಅಂತ. ಆದರೆ ಬಂದೆ ಸರ್, ಆದರೆ ಇವತ್ತು ಮಾಡಿರೋ ಈ ನೀಚ್ ಕೆಲಸ ಇದೆ ಅಲ್ಲ, ಇದು ಕ್ಷಮಿಸೋದಕ್ಕೆ ಒಂದು ಒಂದು ಕ್ಷಮಿಸಕ್ಕಾಗದೇ ಇರುವಂತ ಘಟನೆ.
ಡಿ ಬಾಸ್ ಅವರು ಇವತ್ತು ಈ ಕೃತ್ಯ ಮಾಡಿದ್ದಾರೆ. ಇಲ್ಲಿ ಇದು ಒಂದು ಚಿತ್ರರಂಗಕ್ಕೆ ಒಂದು ದೊಡ್ಡ ಆಘಾತ ಮಾಡಿದ್ದಾರೆ, ಅಭಿಮಾನಿಗಳಿಗೆ ಒಂದು ಮೋಸ ಮಾಡಿದಂಗೆ ಇದು ಅವ್ರನ್ನ. ಆದ್ರಿಂದ ಇದು ನಮ್ಮ ಚಿತ್ರದುರ್ಗ ಅಭಿಮಾನಿಗಳಿಗೆ ಒಂದು ದೊಡ್ಡ ಆಘಾತ ಆಗೈತೆ. ಆದ್ರಿಂದ ಅವ್ರನ್ನ ಚಿತ್ರದುರ್ಗದ ಅಲ್ದಲೆ ಇಡೀ ಕರ್ನಾಟಕ
ಚಿತ್ರದುರ್ಗದ ಅಭಿಮಾನಿಗಳ ಸಂಘದ ಅಧ್ಯಕ್ಷನಿಗಾದ್ರೂ ಬುದ್ಧಿ ಬೇಡವಾ ತಲೆಯಲ್ಲಿ? ನಮ್ಮ ಹುಡ್ಗ ಏನೋ ತಪ್ಪು ಮಾಡಿರ್ಬೋದು, ಕರೆದು ಒಂದು ಬುದ್ಧಿ ಹೇಳೋಣ ಅಂತೇಳಿ ಹೇಳ್ಬಿಟ್ಟು ಅವ ಹಿಂಗ್ ಹೇಳ್ಬೋದಾಗಿತ್ತು ತಾನೇ. ಇಲ್ಲಿಂದ ಕರ್ಕೊಂಡೋಗಿ ಇಷ್ಟೆಲ್ಲ ಮಾಡ್ತಾನೆ ಅಂದ್ರೆ ಸರ್ ನಿಮ್ಮಲ್ಲೇ ಒಗ್ಗಟ್ಟಿಲ್ಲ ಬಿಡಿ ಸರ್.
ಒಗ್ಗಟ್ಟಿದೆ ಮೇಡಮ್ ಅವರೇ, ಆದ್ರೆ ಯಾರೋ ಒಬ್ರು ಮಾಡಿದ್ದಕ್ಕೆ ಒಬ್ರು ಮಾಡಿದ್ದಕ್ಕೆ ಎಲ್ಲರನ್ನೂ ಬೇಡ್ರಿ.
ಒಬ್ಬನು ತಾಯಿಗೆ ಲಾಡಿ ಬಿಚ್ಚ ಕೆಲಸ, ಒಬ್ಬನು ತಾಯಿಗೆ ಲಾಡಿ ಬಿಚ್ಚ ಕೆಲಸ ಮಾಡಿದಾನೆ ಮೇಡಮ್, ಒಬ್ಬನು ಮಾಡಿದಾನೆ.
ಹಾ, ಹಿಡಿತೀನಿ. ಹಾ,
ಅವನು ಮಾಡಿದಾನೆ ಅಂದ್ರೆ ಮುಗೀತಲ್ಲೇ. ಅವ್ನು ಬಿಟ್ಕೊಳಲ್ಲ. ಅವ್ನು ಬಂದ್ರು ಅವ್ನು ಏನು ಮಾಡ್ಬೇಕು ನಮಗೆ ಗೊತ್ತೈತೆ, ಮಾಡ್ತೀವಿ.
ಆದ್ರಿಂದ
ಅದೇನು ಮಾಡ್ಬೇಕ ಮಾಡ್ತೀವಿ. ಒಬ್ರು ಈಗ ನೋಡ್ರಿ, ನೀವು ಹೇಳಿದ ಪ್ರಕಾರ ಒಬ್ಬನಿಂದ ಇಡೀ ದುರ್ಗದರಿಗೆ ಇನ್ನೊಬ್ರಿಗೆ ಒಗ್ಗಟ್ಟಿರೋದಕ್ಕೆ ನೀವೇ ಮಾತಾಡ್ತೀವಿ.
ಅಲ್ಲ ನಾನೇನ್ ಇಲ್ಲ, ನಾನು ಯಾವ್ದಕ್ಕೆ ಹೇಳ್ತೀನಿ ಅಂದ್ರೆ ಸರ್, ಯಾವ್ದಕ್ಕೆ ಹೇಳ್ತೀನಿ ಅಂತಂದ್ರೆ, ಅಲ್ಲ ನಾನು ಎದಕ್ಕೆ ಹೇಳ್ತೀನಿ ಅಂದ್ರೆ ಸರ್, ಈಗ ಬೆಂಗಳೂರು ಗಿಂಗ್ಳೂರು ಆದ್ರೆ ಪರವಾಗಿಲ್ಲ, ಚಿತ್ರದುರ್ಗ ಅಂತಂದ್ರೆ ನಿಮ್ದು ಲೋಕಲ್ ಇದು. ಒಬ್ಬ ಲೋಕಲ್ ಪರ್ಸನ್ ಒಬ್ಬ ಲೋಕಲ್ ಹುಡುಗನ್ ಕರೆದು ಬುದ್ಧಿ ಹೇಳ್ಬೋದಾಗಿತ್ತು. ಅವನ್ ಯಾವನೋ ಹೇಳಿದ್ನಂತೇಳಿ ಇಲ್ಲಿಂದ ಕರ್ಕೊಂಡೋಗಿ ಜೀವ ತೆಗಿಯೋದಿದೆಯಲ್ಲ, ಅದನ್ನ ನಾನು ಹೇಳ್ತಿದ್ದೀನಿ.
ಅದು ತಪ್ಪು ಮೇಡಮ್.
ದೇವರು ದರ್ಶನಿಗೆ ಬಡವ ಸಾವಿರಾರು ಕೋಟಿ ಕೊಟ್ಟಿದ್ದಾನೆ, ಸ್ವಲ್ಪ ಒಳ್ಳೆತನ ಇರ್ಬೇಕು ಮನುಷ್ಯನಿಗೆ, ಮೊದಲು ಒಳ್ಳೆತನ ಇರ್ಬೇಕು. ದೇವ್ರೆಲ್ಲ ಕೊಟ್ಟಿದ್ದಾನೆ, ಬಡವನ ಸಾಹುಕಾರ ಮಾಡಿದ್ದಾನೆ. ದುಡ್ಡು ಐತಂದ್ರೆ ಬಿಟ್ಟು ಹಿಂಗೆ ಆಕಾರ ಮಾಡ್ಬಿಟ್ಟು ಅಮಾಯಕನೆಲ್ಲ ಕೊಲೆ ಮಾಡಿದ್ರೆ ದಯವಿಟ್ಟು ದೇವ್ರು
ಅಲ್ಲ ಸರ್, ಎಲ್ಲಿ ಹೋಟೆಲ್ಗೆ ಹೋಗಿ ಅಲ್ಲಿ ಸರ್ವರ್ಗೆ ಹೊಡಿ, ಎಲ್ಲಾದ್ರೂ ಬಾರ್ಗೆ ಹೋಗಿ ಅಲ್ಲಿ ಅವನಿಗೆ ಹೊಡಿ, ಮನ್ಯಾಗ ಹೆಂಡತಿಗೆ ಹೊಡಿ, ಇನ್ ಎಲ್ಲಿ ಹೋದ್ರೆ ನಿರ್ಮಾಪಂಗ್ ಹೊಡಿ, ಅಲ್ಲಿ ಯಾರೋ ಡೈರೆಕ್ಟರ್ಗೆ ಹೊಡಿ, ಅಲ್ಲಿ ಯಾರಿಗೋ ನಟನಿಗೆ ಹೊಡಿ, ಹಿಂಗೆ ಹೊಡಿತಾ ಬಂದ್ರೆ
ಕೊಲೆ ಮಾಡಿದಾನಲ್ಲ ದರ್ಶನ್, ಅರ್ಧ ಭಾಗ ಎಮ್ಗ ಹೆಸ್ರಿಗೆ ಮಾಡ್ಬೇಕು ದರ್ಶನ್. ಆಸ್ತಿ ಹೆಸ್ರಿಗೆ ಮಾಡ್ಕೊಡ್ಬೇಕು ದರ್ಶನ್. ಯಾರು
ಮಾಡ್ಲಿ ಸರ್, ಅವ್ರ ಜೀವನಕ್ಕೆ ಏನ್ ಬೇಕೋ ಮಾಡ್ಬೇಕಾದ್ರೆ ಸರ್.
ಆ ಅಮ್ಮನ್ ಯಾರು ಕಾಪಾಡೋದು?
ಪುತ್ರ ಶೋಕಂ ನಿರಂತರಂ ಅಂತಾರೆ ಸರ್. ಮಗನ್ ಕಳ್ಕೊಂಡಿರುವಂತ ತಂದೆ ತಾಯಿಗಳ ದುಃಖ ಸಾಯೋವರೆಗೂ ಇರುತ್ತೆ ಸರ್. ಅದಕ್ಕೆ ಸಾಂತ್ವನ ಇಲ್ಲ
ಯಾವ ಕಾನೂನಲ್ಲಮ್ಮ, ಅರ್ಧ ಭಾಗ
ಬಿಡಿ, ನಾನು ಹಿಡಿತೀನಿ.
ಒಂದ್ ನಿಮಿಷ ತಡ್ರಿ ಮೇಡಮ್, ಅವರಿಗಿಂತ ಮೇರು ನಟರು ಬರ್ತಿ ಜನ ಇದ್ದಾರೆ, ಇವನಂಗೆ ಯಾರು ಮಾಡಿಲ್ಲ. ನಾನು ರಾಜ್ಕುಮಾರ್ ಅಭಿಮಾನಿ. ರಾಜ್ಕುಮಾರ್ಗಿನ್ನ ಅದು ಯಾತು darshan ಡಿ ಬಾಸು ಮ್ಯಾಲ್ ಬಾಸ್ ಕೆಳಗ್ ಬಾಸ್ ದ್ಯಾತಿಲ್ಲ. ಒಬ್ಬನೇ ಬಾಸು ಕರ್ನಾಟಕಕ್ಕೆ ರಾಜ್ಕುಮಾರ್ ಬಾಸ್ ಆತ, ದೊಡ್ಡ ವ್ಯಕ್ತಿ ಆತ. ತೆಲುಗ್ನಾಗೆ ಎನ್ ಟಿ ರಾಮರಾವ್ ಇದ್ದಾನೆ, ಬಾಲಕೃಷ್ಣ ಇದ್ದಾನೆ, ಅವನಿಗಿನ್ನ ಗಂಡಸ್ರನಲ್ಲಿ ಅವನು. ಬಾಲಕೃಷ್ಣ ಬೇರೆ ಎಡಗೈಗೆ ಹೋಗ್ಬಿಡ್ತಾನೆ, ಇವನ ಲೆಕ್ಕ. ಯಾವ ಲೆಕ್ಕಾಚಾರಕ್ಕೆ ಮನುಷ್ಯನ ಬದುಕ್ಬೇಕು ಆ ಲೆಕ್ಕಾಚಾರಕ್ಕೆ ಬದುಕ್ಬೇಕು.
ಅಲ್ಲ ಸರ್, ಚೆನ್ನಾಗಿ ಬಾಡಿ ಬೆಳ್ಸ್ಕೊಂಡು, ಹೀರೋ ಆಗಿ ಕಂಡ್ ಕಂಡವ್ರನ್ನ ಹೊಡಿಯೋದು ಬಡಿಯೋದೇನೆ ಒಂದ್ ಗಂಡಸ್ತನ.
ಮೆಮೊರಿ ಇಲ್ಲ ಆತನಿಗೆ, ಮೆಮೊರಿ ಹಾಳಾಗ್ಬಿಟ್ಟಿದೆ. ಆಮೇಲೆ ದರ್ಶನ್ಗೆ ಒಂದು ಓಪನ್ ಚಂಡಾಳ ದರ್ಶನ್ಗೆ ಒಂದು ಓಪನ್ ಚಾಲೆಂಜ್ ಆಗ್ತೀವಿ. ಬರೇ ಒಂದು ಕಾಮೆಂಟ್ ಮಾಡಿರೋ ರೇಣುಕಾ ಸ್ವಾಮಿನ ಕೊಲ್ತೀಯಲ್ಲ, ಈಗ ಸಾವಿರಾರು ಜನ ಲಕ್ಷಾಂತರ ಜನ ನಿನ್ನ ಬಗ್ಗೆ ಕೆಡ್ತಾ ಮಾತಾಡ್ತಾರಲ್ಲ, ಅವ್ರನ್ನ ಯಾವ ಶಿಕ್ಷೆ ಕೊಡಿಸ್ತೀಯಾ? ದರ್ಶನ್ಗೆ ಓಪನ್ ಚಾಲೆಂಜ್ ಇದು.
ಅವರು ಅಭಿಮಾನಿಗಳಿದಾರಲ್ಲ ಸರ್,
ಅಭಿಮಾನಿಗಳು ಈಗ ಅಭಿಮಾನಿಗಳೇ ಅವನ ಬಗ್ಗೆ ಕೆಟ್ಟದಾಗಿ ಹೇಳ್ತಾ ಇದ್ದಾರೆ. ಬರೇ ಕಾಮೆಂಟ್ ಮಾಡಿರೋ ರೇಣುಕಾ ಸ್ವಾಮಿನ ಕೊಲ್ಲೋವಂತೂ ಕ್ರೂರ ಕೃತ್ಯ ಮಾಡಿದನಲ್ಲ, ಈಗ ಇಷ್ಟು ಜನ ಅವನ ಬಗ್ಗೆ ಕೆಟ್ಟದಾಗಿ ಹೇಳ್ತಾ ಇದ್ದಾರಲ್ಲ, ಅವ್ರಿಗೆ ಯಾವ ಶಿಕ್ಷೆ, ಯಾವ ರೌಡಿಸಮ್ ಮಾಡ್ತಾನೆ ಎಂಬುದು ನಾವು ನೋಡಬೇಕು. ಆಮೇಲೆ ಅವನಿಗೆ ಶಿಕ್ಷೆ ಕೊಡೋದು ಕಾನೂನಲ್ಲ, ಅವನು ತೆಗ್ದಿರೋ ಕಾಟೇರಮ್ಮನೇ ಅವನ ಕುಟುಂಬನ ಸರ್ವನಾಶ ಮಾಡೋದ್ರಲ್ಲಿ
ಪಾಪ ಕುಟುಂಬ ಏನ್ ಮಾಡಿದೆ ಬಿಡಿ ಸರ್, ಪಾಪ ಅವ್ರು ಚೆನ್ನಾಗಿರ್ಲಿ, ಆ ಹೆಂಡತಿ ಮಕ್ಕಳನ್ನೇ ಚೆನ್ನಾಗಿ ನೋಡ್ಕೊಂಡಿದಾರೆ ಅಲ್ವಾ ಗೊತ್ತಿಲ್ಲ.
ಈಗ ಈ ಹೆಂಡತಿ ಮಕ್ಕಳು ಅಯ್ಯೋ ಅಂತ ಇದಾರಲ್ಲ.
ಅವನು ಹೇಳ್ತೀನಿ, ಅವ್ನು ಸರಿಯಾಗಿ ನೋಡ್ಕೊಂಡಿಲ್ಲ. ಇನ್ನು ರಾಜ್ಯದಿಂದ ಎಷ್ಟು ಮಟ್ಟಿಗೆ ಕರ್ನಾಟಕ ಚಿತ್ರರಂಗದಲ್ಲಿ ಇವತ್ತು ನಮ್ಮ ಜಂಗಮರ ಒಟ್ಟುವನ್ನು ಕೊಲೆ ಮಾಡಿದ್ದಾರೆ.
ಯಾರು ಮಾತಾಡ್ತಾ ಇಲ್ಲ ಸರ್, ಚಿತ್ರರಂಗದವ್ರು ಒಬ್ರು ಮಾತಾಡ್ತಿಲ್ಲ.
ಕರ್ನಾಟಕದಲ್ಲಿ ಚಿತ್ರದುರ್ಗದಲ್ಲಿ ಜಂಗಮರ ಒಟುವನ್ನು ಕೊಲೆ ಮಾಡಿದ್ದಾರೆ.
ಜಂಗಮರು ಸತ್ತೋಗಿದ್ದಾರೆ. ಇವತ್ತು ಚಿತ್ರದುರ್ಗ ನಮ್ಮ ಜಿಲ್ಲೆ ಇವತ್ತು ಸೂತ್ರ ಆಗೈತೆ. ಅವನಿಗೆ ದುಡ್ಡಿನ ದುರಹಂಕಾರ. ಅವ್ರ ಅಪ್ಪ ಎಲ್ಲ ಚೋಲು ಶ್ರೀನಿವಾಸು ಎಷ್ಟು ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ, ರಾಜ್ಕುಮಾರ್ ಆಕ್ಟ್ ಮಾಡಿಲ್ವೇ? ನಾನು ಬೆಳಗ್ಗೆ ಬರುವಾಗ ಭಕ್ತ ಕುಂಬಾರ ಪಿಕ್ಚರ್ ರಾಜ್ಕುಮಾರ್ ಆಕ್ಟ್ ಮಾಡಿ ನೋಡ್ಕೊಂಬಂದಿದ್ದೀನಿ. ಇವನಂತ ಭ್ರಷ್ಟನ್ನ ಯಾಕೆ ನಾವು ಚಿತ್ರರಂಗದಲ್ಲಿ ನಾವು ಎಲ್ಲ ಮಾಡಿದ್ವಿ? ಇಷ್ಟೇ ಅಲ್ಲ ಮೇಡಮ್, ಕರ್ನಾಟಕದಲ್ಲಿ ಅವನು ನಿಷ್ಪ್ರವಾಗಿ ಅವನು ನಿರ್ದೋಷಿಯಾಗಿ ಹೊರಗೆ ಬರೋದವರೆಗೂ ಯಾವ ಕರ್ನಾಟಕದಲ್ಲಿ ಯಾವ ಚಿತ್ರರಂಗದಲ್ಲಿ ಅವನ ಚಿತ್ರ ರಿಲೀಸ್ ಹಾಕ್ಕೊಡ್ದು, ಕರ್ನಾಟಕದಲ್ಲಿ ಬಿಟ್ಕೊಡ್ದು. ಇದೇನು ಆಗಿದ್ರೆ ಚಲನಚಿತ್ರರಂಗದಲ್ಲಿ ಇಡೀ ಜನ ನಾವು ಅವನಿಗೆ ಧಿಕ್ಕಾರ ಹಾಕಿ ಆ ಚಿತ್ರರಂಗದವರಿಗೆ ಮೋಕ್ಷ ಮಾಡಬೇಕು, ಸರಿಯಾಗಿ ಶಿಕ್ಷೆ ಕೊಡಬೇಕು. ಆದ್ದರಿಂದ ಯಾವುದೇ ಕಾರಣಕ್ಕೂ ಚಿತ್ರರಂಗದಲ್ಲಿ ಕರ್ನಾಟಕದಲ್ಲಿ ಯಾವುದೇ ಚಿತ್ರರಂಗದಲ್ಲಿ ಅವನ ಚಿತ್ರವನ್ನು ಹಾಕೂಡ್ದು.
ಕೊಲೆಗಡಕ ದರ್ಶನ್ಗೆ ಧಿಕ್ಕಾರ, ಧಿಕ್ಕಾರ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.